ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು mamatha ಅಲಿಯಾಸ್ ragashree. ನಾನು dodmane sose ಚಿತ್ರದ ನಾಯಕಿ ragashree ಮಾತಾಡ್ತಾ ಇದ್ದೀನಿ. ಇವತ್ತು ತುಂಬ ದೊಡ್ಡ ಮಟ್ಟಕ್ಕೇ ನಮ್ಮ ಮುಹೂರ್ತ ಕಾರ್ಯಕ್ರಮ ಚೆನ್ನಾಗಿ ಆಯಿತು. ತುಂಬ ಖುಷಿ ಆಯಿತು ನನಗೆ. ಆ್ಯಕ್ಚುಲಿ ನಮ್ಮ ಸುಂದರ್ರಾಜ್ ಸರ್ ಬಂದಿದ್ದರು, ಗಿರೀಶ್ ಸರ್ ಬಂದಿದ್ದರು, ದೊಡ್ಡ ದೊಡ್ಡ ಕಲಾವಿದರುಗಳು ಬಂದಿದ್ದರು, ಟ್ರಸ್ಟ್ ಟ್ರಸ್ಟ್ ವತಿಗಳಿಂದ ಶುಭದ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಬಂದಿದ್ದರು. ನಂತರ ಒಂದು ಕ್ಲಿಪ್ ಕೂಡ ಆಯಿತು. ತುಂಬ ಖುಷಿ ಆಯಿತು ನನಗೆ. dodmane sose ಚಿತ್ರದ ಒಂದು ದೊಡ್ಡ ಜವಾಬ್ದಾರಿ ನನ್ನ ಮೇಲಿದೆ. ಖಂಡಿತ ಆ dodmane sose ಪಾತ್ರವನ್ನು ನಾನು ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತೀನಿ. ನಿಮ್ಮೆಲ್ಲರ ಪ್ರೀತಿ ಪಾತ್ರರಿಗೆ ನಾನು ಋಣಿಯಾಗಿರ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲ ಕುಟುಂಬದಲ್ಲೂ ಒಂದು ದೊಡ್ಡ ಮನೆ ಅಂತ ಇರುತ್ತೆ. ಅದೇ ಒಂದು ಕಾನ್ಸೆಪ್ಟ್ ಬೇಸಿಸಿಂದ ನಾವು dodmane sose ಎಂಬ ಚಿತ್ರವನ್ನು ಮಾಡ್ತಾ ಇದ್ದೀರಿ ಮಾಡ್ತಾ ಇದ್ದೀವಿ. ಯಾವುದೇ ಒಂದು ಚಿತ್ರ ತುಂಬ ಈಸಿಯಾಗಿ ಆಗಲ್ಲ. ಎಲ್ಲರ ಪರಿಶ್ರಮ ಇರುತ್ತೆ, ಅವರ ಒಂದು ಕಾಂಟ್ರಿಬ್ಯೂಷನ್ ಇರುತ್ತೆ, ಅವರ ಡೆಡಿಕೇಶನ್ ಇರುತ್ತೆ. ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಫಿಲಮ್ಗಳನ್ನ ಮಾಡಿರ್ತೀವಿ. ಕಾರಣಕ್ಕೂ ಪೈರಸಿಯನ್ನು ಮಾಡಲಿಕ್ಕೆ ಹೋಗಬೇಡಿ. ಎಲ್ಲರೂ ಸಹ ಚಿತ್ರಮಂದಿರಗಳಲ್ಲೇ ನೋಡಿ, ನಾ kannada ಚಿತ್ರಗಳನ್ನ ನೋಡಿ ಪ್ರೋತ್ಸಾಹವನ್ನು ನೀಡಿ ನಮ್ಮಂತಹ ಹೊಸ ಕಲಾವಿದರನ್ನು ನೀವು ಮುಂದೆ ಬರಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ. ನಾನು ಮುಂಚೆ ಏನು ಮಾಡ್ತಾ ಇದ್ದೆ ಅನ್ನೋದೊಂದು ಕ್ಯೂರಿಯಾಸಿಟಿ ಇದೆ. ನಾನು ಫಸ್ಟೇ ಕಲಾವಿದೆ ಅಂತಾನು ಕ್ವಶನ್ ಇದ್ದರೆ ಹೌದು, ನಾನು ಖಂಡಿತ ಎರಡನೇ ಕ್ಲಾಸ್ ಓದ್ತಾ ಇರಬೇಕಾದ್ರಿಂದನೂ ನಾನು ಕಲಾವಿದೇನೆ. ಭರತನಾಟ್ಯಂ ಮತ್ತು ವೆಸ್ಟರ್ನ್ ಡ್ಯಾನ್ಸ್ ಎರಡೂ ಕೂಡ ಕಲ್ತಿದ್ದೀನಿ. ನಮ್ಮ ಪೇರೆಂಟ್ಸು ನಮಗೆ ತುಂಬ ಸಪೋರ್ಟಿವ್ ಆಗಿದ್ದರು. ಭರತನಾಟ್ಯಂ ಮತ್ತು ವೆಸ್ಟರ್ನ್ ಡ್ಯಾನ್ಸ್ ಅವರೇ ಪ್ರೋಗ್ರಾಮ್ಗಳಿಗೆಲ್ಲ ಕರ್ಕೊಂಡು ಹೋಗ್ತಾಯಿದ್ರು. ನನಗೆ ಓದೋದಕ್ಕಿಂತ ಜಾಸ್ತಿ ಆಸಕ್ತಿ ಇದ್ದಿದ್ದು ಈ ಆ್ಯಕ್ಟಿಂಗ್ ಮಾಡೋದ್ರಲ್ಲೇ. ಡಾಕ್ಟರ್ ರಾಜ್ಕುಮಾರ್ದು ಪಬ್ರುವಾಹನ, ಸಂಗೊಳ್ಳಿ ರಾಯಣ್ಣ, ಮತ್ತು ಕೊರವಂಜಿ, ಈ ಥರ ಅನೇಕ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ಗಳಲ್ಲಿ ಎಲ್ಲ ಫಸ್ಟ್ ಪ್ರೈಸೇ ತಗೊತಾ ಇದ್ದೆ ನಾನು. ಸೊ ನನಗೆ ಸ್ಕೂಲಲ್ಲೆಲ್ಲ ಎನ್ಕರೇಜ್ ಮಾಡ್ತಾಯಿದ್ರು, ಇವಳೇನೋ ಒಂದು ಮಾಡ್ತಾಳೆ, ದೊಡ್ಡ ಮಟ್ಟಕ್ಕೆ ಹೆಸರು ಮಾಡ್ತಾಳೆ, ಇವಳು ಇವಳಲ್ಲಿ ಒಂದು ಟ್ಯಾಲೆಂಟ್ ಇದೆ. ನಮ್ಮ principal Mahesh Kumar sir, Devika ma'am, Rekha ma'am ಎಲ್ಲರೂ ನನಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಸ್ಕೂಲ್ ಡೇಸಿಂದನೂ ನನ್ನ ಜರ್ನಿ ಹೇಗೆ ಅಂದರೆ, ಎಜುಕೇಷನ್ ಜೊತೆಗೆ ಜಾಸ್ತಿ ನಾನು ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲೇ ಜಾಸ್ತಿ ಕಲ್ಚರಲ್ ಇವೆಂಟ್ಸಲ್ಲೇ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೆ. ಸೊ ಒಂದು ಕಲಾವಿದೆಯಾಗಿ ಗುರುತಿಸ್ಕೊಳ್ಳೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದರು ನನಗೆ ಚಿಕ್ಕ ವಯಸ್ಸಿಂದನೂ ಕೂಡ. ನಾನು ಮೂರು ಮತ್ತೊಂದು ಚಿತ್ರ ಫಸ್ಟ್ ಮಾಡಿದ್ದು. ನನಗೆ ಪ್ರಶಾಂತ್ ಅಂಕಾಪುರ ಅವರು ವೇದಿಕೆಯನ್ನು ಕೊಟ್ಟಿದ್ದರು. ಅದು ಕೂಡ ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ, ವರ್ಷ ರಿಲೀಸ್ ಆಗುತ್ತೆ. ನಂತರ ನಾನು ಸಣ್ಣ ಪುಟ್ಟ ರೋಲ್ಗಳನ್ನ ಮಾಡಿದ್ದೀನಿ. ವಿದೂಷಕ ಮೂವಿ ಮಾಡಿದ್ದೀನಿ, ಮತ್ತು ಹಸ್ತ ಮೂವಿ ಮಾಡಿದ್ದೀನಿ. ನಂತರ ನಾನು ಧಾರಾವಾಹಿ ಕೂಡ ಮಾಡಿದ್ದೀನಿ. ಅನೇಕ ಆಡಿಷನ್ ಕೊಟ್ಟಿದ್ದೀನಿ. ಗುರು ರಾಘವೇಂದ್ರ ಮಹಾತ್ಮೇಲೆ ಕೂಡ ನಾನು ಆದಷ್ಟು ಬೇಗ ಕಾಣಿಸ್ಕೋತಾ ಇದ್ದೀನಿ. ಆದರೆ ಇದು ದೊಡ್ಡ ಮಟ್ಟಕ್ಕೆ ಬರ್ತಾ ಇರೋವಂಥ ಸಿನಿಮಾ. ಈಗ ನನ್ನ ಕನಸು ನನಸಾಗಿದೆ, dodmane sose ಅಂತ. ನನ್ನ ಜವಾಬ್ದಾರಿ ಇದರಲ್ಲಿ ತುಂಬ ಇದೆ. ನಾನು ನೈಂಟೀಸ್ ಏಯ್ಟೀಸ್ ಕಾಲದವ್ರನ್ನ ರೀಚ್ ಮಾಡಲೇಬೇಕು. ಯಾಕಂದರೆ ಅವರ ಒಂದು ಆ್ಯಕ್ಟಿಂಗ್ ಸ್ಕಿಲ್ಸ್ನ ನಾನು ತೊಗೊಂಡು ಇಲ್ಲಿ ಎಕ್ಸಿಕ್ಯೂಟ್ ಮಾಡಿದ್ರೆ ನೀವೆಲ್ಲ ಅದನ್ನು ಖುಷಿ ಪಡ್ತೀರಾ, ನನ್ನನ್ನು ಪ್ರೋತ್ಸಾಹವನ್ನು ನೀಡ್ತೀರಾ. ಯಾಕಂದರೆ ಇವಾಗೆಲ್ಲ ಒಂದು ಮಾಡ್ರನ್ ಲೈಫ್ ಆಗಿಬಿಟ್ಟಿದೆ, ಎಲ್ಲರೂ ಮಾಡ್ರನ್ ಯುಗ, ನಾರ್ಮಲಾಗಿ ಲವರ್ ಕ್ಯಾರೆಕ್ಟರ್ ಮಾಡ್ತಾರೆ, ಸಣ್ಣ ಪುಟ್ಟ ಕ್ಯಾರೆಕ್ಟರ್ಗಳನ್ನ ಮಾಡ್ತಾರೆ. ಬಟ್ ನೈಂಟೀಸ್ ಏಯ್ಟೀಸ್ಗೆ ಯಾರೂ ರೀಚ್ ಮಾಡ್ತಾ ಇಲ್ಲ. ಒಂದು ನಮ್ಮ ಟ್ರೆಡಿಷ್ನಲ್ಲು ಫಸ್ಟು ಕನ್ನಡಕ್ಕೆ ಇರುವಂತಹ ಪ್ರಾಮುಖ್ಯತೆ ಎಲ್ಲರಿಗೂ ಗೊತ್ತು. ಕನ್ನಡದ ಗತ್ತು ಇಡೀ ಕರ್ನಾಟಕಕ್ಕೆ ಗೊತ್ತು, ಇಡೀ ಇಂಡಿಯಾಗೆ ಗೊತ್ತು ಅಂತ ಹೇಳ್ತಾರೆ ಅಲ್ವಾ, ಅದು ಸತ್ಯ. ಯಾಕಂದರೆ ನಾವು ಕನ್ನಡವನ್ನು ಉಳಿಸ್ಬೇಕು, ಬೆಳೆಸಬೇಕು. kannada ಸಂಸ್ಕೃತಿ ಎಂದರೆ ಹೆಣ್ಣಿನ ಉಡುಗೆ, ಸೀರೆ, ಅದಕ್ಕೆ ತುಂಬ ಪ್ರಾಮುಖ್ಯತೆ ಇದೆ. ಇದರಲ್ಲಿ ದೊಡ್ಮನೆ ಸೊಸೆಯಲ್ಲಿ ನಾನು ಕಂಪ್ಲೀಟ್ ಸಾಂಸ್ಕೃತಿಕ ನಾರಿಯಾಗೆ ಕಾಣಿಸ್ಕೋತಾ ಇದ್ದೀನಿ. ಯಾವುದು ಮಾಡ್ರನ್ ಡ್ರೆಸ್ ಇಲ್ಲ, ಸೀರೆ ಉಡುಗೆಯಲ್ಲೇ ಇದ್ದೀನಿ ನಾನು. ನಿಮಗೆ ತುಂಬ ಇಷ್ಟ ಆಗ್ತೀನಿ ಕೂಡ ನಾನು. ನೀವು ಹೇಳ್ತೀರಾ ಈಗ ಭಾರತಿ ಮ್ಯಾಮ್ ಆಗಿರ್ಬೋದು, ಸೌಂದರ್ಯ ಮ್ಯಾಮ್ ಆಗಿರ್ಬೋದು, ಲೀಲಾವತಿ ಅವರು ನನಗೆ ತುಂಬ ಇಷ್ಟ. ಲೀಲಾವತಿ ಮ್ಯಾಮ್ ಅಂದರೆ ನಂಗೆ ತುಂಬ ಇಷ್ಟ. ಅವರ ಕೆ ಡಿ ಮೂವಿ ಆಗಿರ್ಬೋದು, ಮತ್ತು ಗಯ್ಯಾಳಿಗಳು, ಇದನ್ನೆಲ್ಲ ನೋಡಿಕೊಂಡೇ ನಾನು ಡೈಲಿ ಕೂಡ ನೋಡ್ತೀನಿ ಯೂಟ್ಯೂಬಲ್ಲಿ. ಅವ್ರನ್ನ ನೋಡಿ ನಾನು ಇನ್ಸ್ಪಿರೇಷನ್ ಆಗಿ ತೊಗೊಂಡು ನಾನು ಅವರ ಆ್ಯಕ್ಟಿಂಗ್ ಸ್ಕಿಲ್ಸ್ಗಳನ್ನ ಕಲ್ತ್ಕೋತಾ ಇದ್ದೀನಿ. ಅವರಾಗಿ ನಾನು ಆಗೋಕ್ಕಾಗಲ್ಲ, ಬಟ್ ಅವರಾಗಿ ಆಗಲಿಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ಎಲ್ಲರೂ ಈ ದೊಡ್ಮನೆ ಸೊಸೆ ಚಿತ್ರವನ್ನು ನೋಡಬೇಕು, ಪ್ರೋತ್ಸಾಹವನ್ನು ನೀಡಬೇಕು ಅಂತ ಕೇಳ್ಕೊತೀನಿ. Thank you. ನಮ್ಮ ದೊಡ್ಮನೆ ಸೊಸೆ ಚಿತ್ರದ ಮುಹೂರ್ತ ಸಮಾರಂಭಕ್ಕೆ Nanu Ontiyalla ಎಂ ಅನ್ನುವ ಚಾನೆಲ್ ಬಂದು ನಮ್ಮ ಮುಹೂರ್ತ ಕಾರ್ಯಕ್ರಮ ಚೆನ್ನಾಗಿ ನಡೀಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರು. ಅವ್ರಿಗೂ ಕೂಡ ನಾನು thank you ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ವಿಡಿಯೋಗಳಿಗಾಗಿ ಅವರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.